ವಿಜಯಕುಮಾರ್ ಅವರು ಸ್ವಾಗತ ಭಾಷಣ.
ಈ ದಿನ ನಮ್ಮ ಶಿವಮೊಗ್ಗ ಜಿಲ್ಲಾ ಅಹಿಂದ ವತಿಯಿಂದ ನಮ್ಮ ರಾಜ್ಯ ಸಂಚಾಲಕರು, ನಮ್ಮ ಎಲ್ಲ ಮುಖ್ಯಸ್ಥರು, ಮುಖ್ಯ ಸಂಚಾಲಕರಾದ ನಮ್ಮ ಮೂರ್ತಿಯವರು ಬಂದಿದ್ದಾರೆ.
ಮುಖ್ಯ ಸಂಚಾಲಕರು.
ಅವರಿಗೆ ಈ ಸಭೆಗೆ ನಾವು ಹೃತ್ಪೂರ್ವಕವಾಗಿ ನಮ್ಮ ಶಿವಮೊಗ್ಗ ಜಿಲ್ಲಾ ವತಿಯಿಂದ ಸ್ವಾಗತ ಮಾಡ್ತೀವಿ. ಹಾಗೆ ನಮ್ಮ ಹಿರಿಯ ವಕೀಲರು, ನಮ್ಮ ನ್ಯಾಯವಾದಿಗಳು ಧರ್ಮಪ್ಪನವರು ಬಂದಿದ್ದಾರೆ. ಅವ್ರಿಗೂ ನಾವು ಈ ಸಭೆಗೆ ಸ್ವಾಗತ ಬಯಸ್ತಾ ಇದ್ದೇವೆ. ಆಮೇಲೆ ನಮ್ಮ ಮಾಜಿ ಶಾಸಕರು, ನಮ್ಮ ಹಿರಿಯ ಮಾರ್ಗದರ್ಶಕರು, ಆಮೇಲೆ ನಮ್ಮ ಅವರು ನಾವು ಸ್ವಾಗತ ಬಯಸ್ತೀವಿ. ನಮ್ಮ ಕನ್ನಡ ಬಂದಿದ್ದಾರೆ, ಅವರು ಸ್ವಾಗತ ಬಯಸ್ತೀವಿ.
ಈ ದಿನ ಚರ್ಚೆ ಈ ಸಂಘಟನೆಯನ್ನು ಯಾವ ರೀತಿ ಇಲ್ಲಿ ಮಾಡಬೇಕು ಅನ್ನೋದನ್ನ ಮತ್ತೆ ಸಂಘಟನೆಯ ಉದ್ದೇಶವನ್ನು ನಮ್ಮ ಮೂರ್ತಿ ಸರ್ ಅವರು ನಮ್ಮೆಲ್ಲರಿಗೂ ಸ್ಪಷ್ಟವಾಗಿ ತಿಳಿಸ್ತಾರೆ. ನಾವು ಆ ರೀತಿ
ಅನುಷ್ಠಾನಕ್ಕೆ ತರಬೇಕಾಗಿತ್ತು. ಕಾರಣಾಂತರದಿಂದ ಅವರಿಗೆ ಯಾರು ಕೆಲವು ಮಠದ ಸ್ವಾಮಿಗಳು, ಕೆಲವು ಯಾವುದು ಮೇಲ್ಜಾತಿಯವರು ಒತ್ತಡದಿಂದ ಸಿದ್ದರಾಮಯ್ಯ ಅವರು ಏನ್ ಮಾಡಿದ್ರು, 2015ರಲ್ಲಿ ಏನ್ ಕಾಂತರಾಜ್ ವರದಿ ಜಾರಿ ಆಗಲ್ಲ ಅಂತ ಹೇಳಿ ಇವ್ರು ಏನ್ ಮಾಡಿದ್ರು, ಅದು ಅನುಷ್ಠಾನಕ್ಕೆ ತಂದಿಲ್ಲ ಕಾಂತರಾಜ್ ವರದಿ. ಕೊನೆಗೆ 18 ಚುನಾವಣೆಯಲ್ಲಿ ಕೇವಲ 80 ಸೀಟ್ ಈ ಕಾಂಗ್ರೆಸ್ ಸರ್ಕಾರ ಬಂತು ಅವಾಗ. ಮತ್ತೆ ಕುಮಾರಸ್ವಾಮಿ ಅವರಿಗೆ ಸೇರಿಸ್ಕೊಂಡು ಅವ್ರಿಗೆ ಮುಖ್ಯಮಂತ್ರಿ ಮಾಡಿಬಿಟ್ಟು ಸರ್ಕಾರ ಮಾಡಬೇಕಾಗಿತ್ತು. 11 ತಿಂಗಳು ಆಯ್ತು, 11 ತಿಂಗಳು ನಡೆಸಿದ್ರು ಅವರು. ನಂತರ ಆ ಪ್ರಮುಖರು ಅಹಿಂದ ಕ್ಷೇತ್ರದವರು ರಾಜ್ಯ ಮಟ್ಟದಲ್ಲಿ ನಾವು ಪ್ರತಿಭಟನೆ ಹಮ್ಮಿಕೊಂಡು ನಾವು ಮುಖ್ಯಮಂತ್ರಿಗೂ ಮತ್ತೆ ಮುಖ್ಯಮಂತ್ರಿ ಜೊತೆಗೆ ಅಹಿಂದ ಕ್ಷೇತ್ರದವರು ಎಲ್ಲ ಮಂತ್ರಿಗಳು ಇದ್ದಾರೆ ಅಲ್ಲಿ, ಅವರಿಗೆಲ್ಲ ಒತ್ತಡ ಹಾಕಿ ಯಾರೋ ದೊಡ್ಡ ಜಾತಿಯವರು ಇದು ಮಾಡಿಬಿಟ್ರೆ ನಾವು 265 ಮೇಲೆ 75 ಹಾಕೊಂಡು ಬಂದಿದ್ವಲ್ಲ, ಹೊರಟೋಗ್ಬಿಡುತ್ತದು, ಈ ಅಹಿಂದದವರು ಅಧಿಕಾರಕ್ಕೆ ಬಂದ್ಬಿಟ್ರೆ ಅವ್ರ ಕೈಗಳಿಗೆ ನಾವು ಇರ್ಬೇಕಂತ ಹೇಳಿ ಅವ್ರು ಏನ್ ಮಾಡ್ತಾ ಇದ್ದಾರೆ, ಇದಕ್ಕೆ ತಡೆ ಹಾಕಕ್ಕೆ ಮತ್ತೆ ಪ್ರಯತ್ನ ಪಡ್ತಾ ಇದ್ದಾರೆ. ಅದಕ್ಕೆ ನಾನು ನಮ್ಮ ಜಿಲ್ಲೆಯ ಅಹಿಂದ ಪ್ರಮುಖರಿಗೆ ಮಾತಾಡೋದೇನ, ಹೇಳೋದೇನು ಅಂತ ಈಗ ಈ ಸರ್ಕಾರದ ಮೇಲೆ ಒತ್ತಡ ತಂದು ಈ ಒಂದು ಕಾಂಗ್ರೆಸ್.
ವರದಿಯನ್ನು ಯಾವುದೇ ಕಾರಣಕ್ಕೂ ನೀವು ಜಾರಿಯಲ್ಲಿ ತರಬೇಕಂತ ಈ ನಾವು ಜನ ಕೂಗಾಟ ಶುರು ಮಾಡಬೇಕು. ಪ್ರತಿ ಜಿಲ್ಲೆಯಲ್ಲೂ, ಪ್ರತಿ ತಾಲೂಕು ಆಗಿಲ್ಲ, ಅವಾಗಲೂ ಪೆಂಡಿಂಗ್ ಆಯಿತು. ಈಗ ಫಾರಂ 97, ಈಗ 57 ಈಗ ಜಾರಿಯಲ್ಲಿ ತಂದಿದ್ದಾರೆ. ಈಗಲೂ ರೈತರು ಅರ್ಜಿ ಹಾಕ್ತಾ ಇದ್ದಾರೆ. ಇದು ಮೇಜರ್ ಆಗಿ ನಮ್ಮ ಜಿಲ್ಲೆಯಲ್ಲಿ ಇರುವಂತಹ ಇದು ಸಮಸ್ಯೆ. ಇದು ನಮ್ಮ ಮುಖ್ಯ ಸಂಚಾಲಕರು ಎಸ್ ಮೂರ್ತಿ ಅವರು ಮನವಿ ಮಾಡೋದೇನಂದ್ರೆ, ಅವರು ಉನ್ನತ ಸ್ಥಾನದಲ್ಲಿ ಇದ್ದು ವಿಧಾನಸೌಧದಲ್ಲಿ ಎಲ್ಲ MLAಗಳು, ಸಚಿವರಿಗೆಲ್ಲ ಲೀಡ್ ಮಾಡಿದವರು. ಸೊ ಅದ್ರ ಜೊತೆಗೆ 99ರಿಂದ 2004 ಎಸ್ ಎನ್ ಕೃಷ್ಣ ಅವರು.
ಮೇಲ್ವರ್ಗದ ಕೈಯಲ್ಲಿದ್ವು, ನಾವು ಅಸಹಾಯಕರಾಗಿದ್ವಿ. ವಿದ್ಯೆ, ಅನ್ನ, ನೀರು, ಸೂರಿಂದಲೂ ವಂಚಿತರಾಗಿದ್ವಿ. ನಮಗೊಂದು ಪವರ್ ಬೇಕು ಅಂತೇಳಿ ಒದ್ದಾಟ ಮಾಡಿ ಕೊನೆಗೆ ನಮ್ಮ ಜನಪ್ರತಿನಿಧಿಗಳು ಆಯ್ಕೆ ಮಾಡ್ಕೊಳ್ತಕ್ಕಂಥ ಒಂದು ಸುಸ್ಥಿತಿಗೆ ನಾವೆಲ್ಲ ಬಂದ್ವಿ. ಇವತ್ತು ಏನಾಗಿದೆ, ನಮ್ಮವರೇ ಆಡಳಿತ ಮಾಡ್ತಿದ್ರು, ನಮ್ಮ MLAಗಳೇ ಇದ್ರು, ನಮ್ಮ ಮಂತ್ರಿಗಳೇ ಇದ್ರು. ನಾವು ಇವತ್ತು ತಾಯಿ ಸತ್ತ ಮಕ್ಕಳ ಪರಿಸ್ಥಿತಿಯಲ್ಲಿ ನಾವು ಇವತ್ತಿದ್ದೀವಿ. ನಮ್ಮ ಪರವಾಗಿ ನಮ್ಮ ನೋವು ನಲಿವಿಗೆ ಸ್ಪಂದಿಸ್ತಕ್ಕಂಥ ಧ್ವನಿ ಶಾಸನಸಭೆಯಲ್ಲಾಗಲಿ ಪಾರ್ಲಿಮೆಂಟ್ ಆಗಲಿ ಎಲ್ಲೂ ಕೂಡ ನೋಡ್ತಾ ಇಲ್ಲ, ಎಲ್ಲೂ ಕಾಣ್ತಾ ಇಲ್ಲ. ದುರಂತ ಅಂದ್ರೆ ಬಗರ್ಹುಕುಂ ವಿಚಾರದಲ್ಲಿ ನಮ್ಮ ನಮ್ಮನ್ನ ಆಯ್ಕೆ ಆಗಿ ಅವರು ಯಾವ ಬಗರ್ಹುಕುಂನ ಸಾಗುವಳಿದಾರರ ಮಕ್ಕಳಿದ್ರು ಅವರೇ ಶಾಸನಸಭೆಯಲ್ಲಿ ಆ ವಿಚಾರವನ್ನು ಎತ್ತಿ ಬಗರ್ಹುಕುಂ ಸಾಗುವಳಿದಾರನ ಆಚೆಗೆ ಹಾಕಬೇಕು ಅಂತಕ್ಕಂಥ ಒಂದು ಬೆಂಕಿಯನ್ನ, ಒಂದು ಕಿಡಿಯನ್ನ ಹಚ್ಚಿರ್ತಕ್ಕಂಥದ್ದು ನಮ್ಮ ಶಾಸನಸಭೆಯಲ್ಲಿ ಕಂಡಿದ್ದೀವಿ. ಇದು ದೊಡ್ಡ ದುರಂತ. ನೋಡಿ, ನಾವು ಅಸಹಾಯಕರು ಯಾಕಾದ್ವಿ ಅಂದ್ರೆ ಮೇಲ್ವರ್ಗದವರ ಒಂದು ಚಿತಾವಣೆಯಿಂದ ಅವರ ಐಷಾರಾಮಿ ಬದುಕಿಗೆ ನಮ್ಮನ್ನು ತೊತ್ತಾಗಿ ದುಡಿಸ್ಕೋಬೇಕು ಅನ್ನೋದಕ್ಕಾಗಿ ಎಲ್ಲ ವ್ಯವಸ್ಥೆಯಿಂದ ನಮ್ಮನ್ನು ದೂರ ಇಟ್ಟರು. ಇವತ್ತು ಶಾಸನಸಭೆಯಲ್ಲಿ ಪ್ರಜಾಪ್ರಭುತ್ವದಲ್ಲಿ ನಮ್ಮ ಶಕ್ತಿ ಬಂದಿದ್ರು ಕೂಡ ಇವತ್ತು ನಮಗೆ ಆ ಶಕ್ತಿ, ಆ ಒಂದು ಪ್ರಜಾಪ್ರಭುತ್ವದ ಹಾದಿಯಲ್ಲಿ ಸಂವಿಧಾನಬದ್ಧವಾಗಿ ನಮಗೆ ಅವಕಾಶಗಳು ಸಿಗ್ತಾ ಇಲ್ಲ, ನ್ಯಾಯ ಸಿಗ್ತಾ ಇಲ್ಲ. ಆ ಕಾರಣಕ್ಕಾಗಿ ಅಹಿಂದವನ್ನು ಕಟ್ಟಬೇಕಾಗಿದೆ. ಈ ನೋವನ್ನು ಅರಿತು ಈ ಒಂದು ಸಮಸ್ಯೆಗೆ ಏನಾದರೂ ಮಾರ್ಗೋಪಾಯ ಕಂಡುಹಿಡಿಬೇಕು. ಹೋರಾಟಗಾರರೆಲ್ಲ ಹೋರಾಟ ಮಾಡಿ ಮುಪ್ಪಾದರೂ ಅವರು ಹಿಂದೆ ಸರಿತಕ್ಕಂಥ ಕಾಲದಲ್ಲಿ ಇದು ಅನಾಥವಾಗಿದೆ. ಅದರದ್ದು ನೋವು ಯಾರಿಗೂ ಕೂಡ ಹೋಗಿಲ್ಲ, ಆ ನೋವಿನಲ್ಲೇ ಇದ್ದಾರೆ. ಆ ನ್ಯಾಯ ಸಿಕ್ಕಿಲ್ಲ ಅನ್ನೋದಕ್ಕಾಗಿ ಮೂರ್ತಿಯವರು ಈ ಸಂಘಟನೆಯನ್ನು ಕಟ್ಟಲಿಕ್ಕೆ ಇದನ್ನೆಲ್ಲ ಶಾಸನಸಭೆಯಲ್ಲಿ ನೋಡಿದ್ದಾರೆ. ಅವರು ಯಾವ ವರ್ಗದವರು ಯಾವ ಹುದ್ದೆಯಲ್ಲಿ ಯಾವ್ಯಾವ ಅವಕಾಶವನ್ನ ಹೊಂದ್ಕೊಂಡಿದ್ದಾರೆ. ಬಹುಸಂಖ್ಯಾತರಾಗಿರ್ತಕ್ಕಂಥ ನಾವು ಹಿಂಗೆ ಏನು ಇಲ್ದಂಗೆ ನಮ್ಮ ಹಿಂದುಳಿದಿರ್ತಕ್ಕಂಥವ್ರು, ಅಲ್ಪಸಂಖ್ಯಾತರು, ದಲಿತರು.
ಈ ಬಹಳ ಅವ್ರ ಹೋರಾಟದಲ್ಲಿ ನಗ್ತಿದ್ರಂತೆ. ನಮ್ಮ ಜಮೀನು ಸಾಗುವಳಿ ಮಾಡ್ಕೊಂಡು ಏನೋ ಹೊಟ್ಟೆ ಹೊರ್ಕೊಳ್ಳಿ ಅಂತ ಹೇಳಿ ಕೊಟ್ರೆ ನಮ್ಮದೇ ಜಮೀನು ಅಂತ ಹೇಳ್ಬಿಟ್ಟು ಗೌಡ್ರೆಲ್ಲ ನಗರು, ಮೇಲ್ವರ್ಗದವರೆಲ್ಲ ನಗ್ತಿದ್ರಂತೆ. ಗೌಡ್ರಂದ್ರೆ ಈ ಗೌಡ್ರಲ್ಲ, ನಮ್ಮಲ್ಲಿ ಲಿಂಗಾಯತರಿಗೂ ಗೌಡ್ರಂತೀವಿ, ನಮ್ಮಲ್ಲಿ ಡಾಮಿನೇಟಿಂಗ್ ಅವರೇ ಇದ್ದರು ಅಥವಾ ಬ್ರಾಹ್ಮಣರಿದ್ದರು. ಯಾರು ಗ್ರಾಮದಲ್ಲಿ ಬಲಿಷ್ಠವಾಗಿದ್ರು ಆರ್ಥಿಕವಾಗಿ ಅವರಿಗೆ ಹೆಚ್ಚಿನದಾಗಿ ಮೇಲ್ವರ್ಗದವರಿಗೆಲ್ಲ ಗೌಡ್ರು ಅಂತಕ್ಕಂಥ ಇದು ಇತ್ತು. ಅನ್ನೋ ಹೊತ್ತಿನಲ್ಲಿ ಹೋರಾಟಕ್ಕೆ ಬೆಲೆ ಇದೆ ಅಂದ್ರೆ ಎಲ್ಲ ಹೋರಾಟಕ್ಕೂ ಬೆಲೆ ಇರ್ತದೆ. ಆ ಹೋರಾಟ ಮೌಲ್ಯಯುತವಾಗಿರಬೇಕು, ದೂರದೃಷ್ಟಿ ಇರಬೇಕು, ಮಹತ್ವಾಕಾಂಕ್ಷೆಗಳಾಗಿರ್ಬೇಕು. ನಾವೇನೋ ಪೋಸ್ ಕೊಟ್ಟು ಹೋಗಂತದಾದ್ರೆ ಅದು ಹೋರಾಟ. ಗಳಿಗೆಯಲ್ಲಿ ಹೇಳಕ್ ಆಗದೆ ಇದ್ರೆ ಆಯ್ತು, ಇನ್ನೊಂದಿನ ಮಾತಾಡೋಣ ಅಂತ ಹೇಳ್ಬಿಟ್ಟು ಕಳಿಸ್ಬೇಕು. ನಾವು ರೆಡಿಯಾಗಿ ಅದನ್ನ ಫೇಸ್ ಮಾಡಬೇಕು. ಅವತ್ತು ರೆಡಿ ಇದ್ದೇವೆ ಅಂದ್ರೆ ನಾವೆಲ್ಲೂ ಕೂಡ ಸೋತ್ ಬಂದ್ರೆ ನಾವು ಹಿಂದಕ್ಕಾಗಿ ಅವನಿಗೆ ಆನ್ಸರ್ ಕೊಡದೇ ಇದ್ರೆ ಅವ ನಗಾಡ್ಕೊಂತ ಹೋಗ್ತಾನೆ, ಏನೋ ಹೇಳಕ್ ಬಂದಿದ್ದ ಹಿಂಗೆ ಅಂತೇಳಿ ಅದು ಕೆಟ್ಟ ಸಂದೇಶ ಹೋಗ್ತದೆ. ನಾವು ಪ್ರಬಲ ಸಂದೇಶವನ್ನು ಕೊಡಬೇಕು. ಮನಸ್ಸನ್ನು ಗಟ್ಟಿ ಇಟ್ಕೊಂಡು ಅಹಿಂದವನ್ನು ಕಟ್ಟಬೇಕಾಗಿದೆ. ಮನಸ್ಸನ್ನು ಗಟ್ಟಿಯಾಗಿ ಇಟ್ಕೊಂಡು ದೂರದೃಷ್ಟಿ ಇಟ್ಕೊಂಡು ಚಿಂತನೆ ಮಾಡಬೇಕಾಗಿದೆ. ಇಲ್ಲ ಅಂದ್ರೆ ನಾವು ಇಲ್ಲಿ ಫೇಲ್ ಆಗ್ತಕ್ಕಂಥ ವ್ಯವಸ್ಥೆ ಆಗೋದಕ್ಕೆ ಅವಕಾಶ ಆದಂಗೆ ಆಗ್ತದೆ, ಅದಾಗಬಾರ್ದು ಕೂಡ. ಈಗ ಸಾಹೇಬರು ಕೂಡ ನಮಗೆ ಬಹಳ ಸರಿ ನಾಲ್ಕೈದು ಮೀಟಿಂಗ್ ಪ್ರಸ್ತಾಪ ಮಾಡಿದ್ದಾರೆ. ಜ್ವಲಂತ ಸಮಸ್ಯೆಗಳು ಈ ಜಿಲ್ಲೆಯಲ್ಲಿದ್ದಾವೆ, ಜ್ವಲಂತ ಸಮಸ್ಯೆಗಳಿದ್ದಾವೆ. ಅಸಂಘಟಿತ ಕಾರ್ಮಿಕರ ಸಮಸ್ಯೆ ಇದೆ. ಮೇಲ್ನೋಟಕ್ಕೆ ನಾವು ನೋಡ್ತಾ ಇದ್ದೀವಿ ನೋಡ್ರಿ, ಕೆಲವು ಆಧುನಿಕ ವ್ಯವಸ್ಥೆಯಲ್ಲಿ ಕೆಲವು ವ್ಯವಸ್ಥೆಯ ಒಂದೊಂದು ವರ್ಗದ ಬದುಕಿನ ಜನ ನಿರ್ನಾಮ ಆಗೋಗ್ಬಿಟ್ಟಿದ್ದಾರೆ.
ಮಾಡ್ಕೊತೀನಿ. ನಾನು ಎಸ್ ಮೂರ್ತಿ ಅಂತ 2008ರಿಂದ 2018ರವರೆಗೂ ನಾನು ವಿಧಾನಸಭೆ ಕಾರ್ಯದರ್ಶಿ ಆಗಿದ್ದೆ. ಸೀನಿಯರ್ IAS cadre ಅಧಿಕಾರಿ ನಾನು. ಮೂಲತಃ ಭದ್ರಾವತಿಯವನು. ನಾನು ಓದಿದ್ದು ಕೂಡ ಸಹ್ಯಾದ್ರಿನಲ್ಲಿ. 86ರಲ್ಲಿ ನಾನು ಉದ್ಯೋಗಕ್ಕೋಸ್ಕರ ಬೆಂಗಳೂರಿಗೆ ಹೋಗಿದ್ದು. ಇದಿಷ್ಟು ನನ್ನ ಪರಿಚಯ. ಇವತ್ತು ರೈತರು ಸಂಘ ಏನು ಅಹಿಂದ ಮಾಡಿದ್ದೀರಾ, ಅದ್ರ ಉದ್ದೇಶ ಸ್ವಲ್ಪ ಹೇಳಿ ಅನ್ನೋಂಥ ಮಾತು ಹೇಳಿದ್ರು ನಮ್ಮ ಸಭಾಪತಿ. ಅದು ಹೇಳಿ ಈ ದಿನದ ಸಭೆ ಉದ್ದೇಶಕ್ಕೆ ಬರ್ತೀನಿ. ಅಹಿಂದ ಅಲ್ಪಸಂಖ್ಯಾತರು, ಹಿಂದುಳಿದವರು, ದಲಿತರು ಗೊತ್ತಿದೆ ನಿಮಗೆ. ಮುಸಲ್ಮಾನ್, ಕ್ರಿಶ್ಚಿಯನ್ನು, ಬೌದ್ಧರು, ಜೈನು, ಇವರು ಅಲ್ಪಸಂಖ್ಯಾತರು. ಮತ್ತೆ OBCಗಳು, ಕುರುಬರು, ಕುಂಬಾರು, ಬೆಸ್ತರು, ಈ ನಮೂನೆ. ಈ OBC ಒಳಗೆ ಗೌಡರು, ಲಿಂಗಾಯತರು, ಆಮೇಲೆ ರೆಡ್ಡಿಗಳು, ಬಂಟ್ಸು, ಬಲ್ಜಿಗಳು, ಇವರಿಲ್ಲ. ಅಂದ್ರೆ ಇವ್ರನ್ನೆಲ್ಲ ಫ್ಯೂಡಲಿಸ್ಟ್ ಅಂತೀವಿ, ಅಂದ್ರೆ ಭೂಮಾಲೀಕರುಗಳು ಅಂತ. ಇವರಿಲ್ಲ.
ಇನ್ನು ಮಿಕ್ಕಿದ ಎಲ್ಲ ಹಿಂದುಳಿದ ವರ್ಗಗಳು ಇದರೊಳಗಿದ್ದಾರೆ. ಇನ್ನು ಮೇಲ್ವರ್ಗದವರು ಬ್ರಾಹ್ಮಣರು ಅವ್ರು ಯಾರು ಇಲ್ಲ. ಇನ್ನು ದಲಿತರು ಸಂಪೂರ್ಣ ಲೆಫ್ಟ್ ರೈಟ್ ಎಲ್ಲ. ಈ ರಾಜ್ಯದ ಒಟ್ಟಾರೆ ಜನಸಂಖ್ಯೆಯಲ್ಲಿ 73% ಜನಸಂಖ್ಯೆ ನಮ್ಮ ಸಂಘಟನೆ ವ್ಯಾಪ್ತಿ ಬೈಲಲ್ಲಿ ಒಳಗೊಂಡಿದೆ. ಉದ್ದೇಶ ಏನು, ಗುರಿ ಏನು ಈ ಸಂಘಟನೆ ಅಂತಂದ್ರೆ, ಮುಸಲ್ಮಾನ್, ಕ್ರಿಶ್ಚಿಯನ್, ಹಿಂದುಳಿದವರು, ದಲಿತರು ಸಂಘಟಿಸಬೇಕು, ಹೃದಯದಿಂದ ಸಂಘಟಿಸಬೇಕು. ಈ ಸಮುದಾಯದವರು ಯಾರು ಆರ್ಥಿಕವಾಗಿ ಹಿಂದುಳಿದಿದ್ದಾರೆ ಅವ್ರಿಗೇನಾರು ಮಾಡಿ ಆರ್ಥಿಕ ಶಕ್ತಿ ತುಂಬಬೇಕು, ಸಮ ಸಮಾಜ ನಿರ್ಮಾಣ ಮಾಡಬೇಕು. ಈ ಏನು ಬಹುಸಂಖ್ಯಾತರಾಗಿ ಹಿಂದುಳಿದಿದ್ವಿ ಇಷ್ಟು ವರ್ಷಗಳ ಕಾಲ ಶತಮಾನಗಳಿಂದ, ನಾವು ಆಳುವ ವರ್ಗ ಆಗಬೇಕು. ಭವಿಷ್ಯತ್ ಕಾಲದಲ್ಲೂ ನಾವು ಆಳುವ ವರ್ಗ ಆಗಬೇಕು. ಇದು ನಮ್ಮ ಉದ್ದೇಶ ಮತ್ತು ಗುರಿ ಸಂಘಟನೆ, ಸಮ ಸಮಾಜ ನಿರ್ಮಾಣ ಮತ್ತೆ ನಾವು ಬಹುಸಂಖ್ಯಾತರಾಗಿರುವ ಈ ರಾಷ್ಟ್ರದ, ಈ ರಾಜ್ಯದ ನಾವೇ ಆಳುವ ವರ್ಗ ಆಗಿದ್ದೀವಿ. ಇವತ್ತು ನಾವು ಬೇಡುವ ವರ್ಗ ಆಗಿದ್ದೀವಿ. ಶತಶತಮಾನಗಳಿಂದ ಅಲ್ಲ, ಸ್ವಾತಂತ್ರ್ಯ ಬಂದ ನಂತರ ಕೂಡ ನಾವು ಬೇಡುವ ವರ್ಗ ಆಗಿದ್ದೀವಿ. ನಾವು ಆಳುವ ವರ್ಗ ಆಗಲೇ ಇಲ್ಲ. ಇರಲಿ, ಸಂವಿಧಾನದ ವಿಚಾರಗಳು, ತಾತ್ಪರ್ಯಗಳು ಎಲ್ಲ ಮುಂದಿನ ದಿನದಲ್ಲಿ ಚರ್ಚೆ ಮಾಡೋಣ. ಸಮ ಸಮಾಜ ನಿರ್ಮಾಣ ಮತ್ತೆ ನಾವು ಬಹುಸಂಖ್ಯಾತರು ಆಳುವ ವರ್ಗ ಆಗಬೇಕು. ಇದು ಈ ಸಂಘಟನೆ ಉದ್ದೇಶ ಮತ್ತು ಗುರಿ. ಇನ್ನು ಈ ಸಭೆ ಇವತ್ತು ನಾನು ಬೆಂಗಳೂರಿನ 50, 60, 70ನೇ ದಶಕದವರೆಗೂ ಸಮಾಜವಾದ ಬಹಳ ಸ್ಟ್ರಾಂಗ್ ಆಗಿತ್ತು, ಆನಂತರ ಇಲ್ಲ. ಇವತ್ತು ಸಮಾಜವಾದ ಶಿವಮೊಗ್ಗದಲ್ಲೂ ಇಲ್ಲ, ಶಾಸನಸಭೆಯಲ್ಲೂ ಇಲ್ಲ. ಇದು ನಿಮ್ಗೆ ಮಾಹಿತಿ ಗೊತ್ತಿರುತ್ತೆ ನಿಮಗೆ. ಬಟ್ ಆ ಸಮಾಜವಾದನ ನಮ್ಮ ಸಂಘಟನೆಯಿಂದ ಇದೇ ಶಿವಮೊಗ್ಗದ ನೆಲದಿಂದನೇ ರಿವೈವ್ ಮಾಡಬೇಕು ಅನ್ನೋ ಉದ್ದೇಶ. ಆ ಸಮಾಜವಾದನ ಯಾವ ಉದ್ದೇಶಕ್ಕೆ ಸ್ಥಾಪನೆ ಮಾಡಿದ್ರು, ಅವ್ರ ತ್ಯಾಗ ಬಲಿದಾನ ವೇಸ್ಟ್ ಆಗಬಾರ್ದು, ನುಕ್ಸಾನ ಆಗಬಾರ್ದು. ಆ ಮೌಲ್ಯ ನಾವಾದ್ರೂ ಅದನ್ನು ಕೈ ಹಿಡಿಬೇಕು, ಎತ್ತಿ ಹಿಡಿಬೇಕು. ಒಂಚೂರು ಆಫ್ ಮಾಡಿ. JP ಅವರಾಗಲಿ, ರಾಮಮನೋಹರ್ ಲೋಹಿಯಾ ಆಗಲಿ, ನಮ್ಮ ಗೋಪಾಲ್ ಗೌಡರಾಗಲಿ, ಇವ್ರು ಯಾರನ್ನು ವೈಯಕ್ತಿಕವಾಗಿ, ಕೌಟುಂಬಿಕವಾಗಿ ಸುಖ ಪಟ್ಟವರಲ್ಲ. ಈ ಸಮುದಾಯಗಳಿಗೋಸ್ಕರ ತುಂಬಾ ತ್ಯಾಗ ಬಲಿದಾನ ಮಾಡಿದ್ದಾರೆ. ಅವ್ರ ಕುಟುಂಬ ಜೀವನ ಕಳ್ಕೊಂಡಿದ್ದಾರೆ. JP ಅವರು ಮಹಾತ್ಮ ಗಾಂಧೀಜಿ ಮತ್ತೆ ನೆಹರು ಸಂಗಡ ಮಾಡಿಕೊಂಡು ಹೊರದೇಶಕ್ಕೆಲ್ಲ ಹೋದಾಗ ಅವರಂತಿ ಆಧ್ಯಾತ್ಮಕ್ಕೆ ಬಂದ್ಬಿಡ್ತಾರೆ. JP ಅವ್ರ ವೈಫು ಆಧ್ಯಾತ್ಮತೆಗೆ ಹೊರಳಿ ಮಹಾತ್ಮ ಗಾಂಧೀಜಿಯವರು ಸಬರಮತಿ ಆಶ್ರಮ ಈ ದೇಶಕ್ಕೆ ಅಗತ್ಯತೆ ಇದೆ. ಗಾಂಧೀಜಿ ಕಂಡಂತ ಸರ್ವೋದಯ, ರಾಮನ ಹೃದಯ ಮತ್ತೆ JP ಕಂಡಂತ ಅಥವಾ ನಮ್ಮ ಗೋಪಾಲ್ ಗೌಡರು ಕಂಡಂತ ಸಮಾಜವಾದ ಇವೆಲ್ಲದೂ ಈಗಿನ ಕಾಲಕ್ಕೆ ಅಗತ್ಯತೆ ಇದೆ, ಭವಿಷ್ಯತ್ತಿಗೆ ಅಗತ್ಯತೆ ಇದೆ, ಮುಂದಿನ ಪೀಳಿಗೆಗೆ ಅಗತ್ಯತೆ ಇದೆ. ನಾವು ಅದನ್ನು ಕೈ ಬಿಟ್ಟುವ ಮರ್ತುವ 100ಕ್ಕೆ 100. ಯಾಕಂದ್ರೆ ಗಾಂಧೀಜಿಯವರ ಸರ್ವೋದಯ ಕನಸುಗಳು, JP ಚಳವಳಿಗಳು, ಸಮಾಜವಾದ ಚಳವಳಿಗಳು ಎಲ್ಲ ಜನಪರವಾಗಿದ್ದಂಥವು. ಯಾವುದೋ ಒಬ್ಬ ಇಂಡಸ್ಟ್ರಿಯಲಿಸ್ಟ್ ಪರ, ಯಾವುದೋ ಒಂದು 3% ಸಮುದಾಯದ ಪರ ಇದ್ದಂಥವಲ್ಲ, ಬಹುಸಂಖ್ಯಾತರ ಪರ ಇದ್ದಂಥವು ಅವೆಲ್ಲ ಜನಪರ ಹೋರಾಟಗಳು. ಅಂತ ಸಮಾಜವಾದನ ಇಲ್ಲಿ ಪುನರ್ ರಿವೈವ್ ಮಾಡಬೇಕು ಅನ್ನೋ ಒಂದು ಉದ್ದೇಶ ನಮ್ಮ ಅಹಿಂದ ಸಂಘಟನೆಗಿದೆ. ಆ ಕಾರಣಕ್ಕೆ ನಾನೇ ಇವತ್ತು ವೈಯಕ್ತಿಕವಾಗಿ ಬಂದು ನಿಮ್ಮ ಹತ್ರ ಇಲ್ಲೊಂದು ಆಮೇಲೆ ರೆಸೊಲ್ಯೂಷನ್ ಪಾಸ್ ಮಾಡ್ತೀನಿ ನಿಮ್ಮ ಮುಂದೆ, ನಿಮ್ಮ ಬೆಂಬಲ ಬಯಸಿ. ಆಕ್ಟಿವಿಸ್ಟ್ಗಳನ್ನೆಲ್ಲ ಒಂದು ಸಭೆ, ಪೂರ್ವಭಾವಿ ಸಭೆ ಏರ್ಪಾಡು ಮಾಡಬೇಕು. ಮತ್ತೆ ಅಂತಿಮವಾಗಿ ರಾಜ್ಯವ್ಯಾಪಿ ರಾಷ್ಟ್ರವ್ಯಾಪಿ ನಾಯಕರನ್ನು ಕರೆದು, ಅಫೆಕ್ಟೆಡ್ ಪರ್ಸನ್ ಕರೆದು ಸಮಾಜವಾದಿ ಸಮಾವೇಶನ ರಿವೈವ್ ಮಾಡಬೇಕು, ಪುನರುತ್ಥಾನ ಮಾಡಬೇಕು. ಇಷ್ಟು ಈ ಸಭೆ ಅಜೆಂಡಾ ಮತ್ತು ಒಂದು ನಿರ್ಣಯ. ಈ ವಿಚಾರದ ಮೇಲೆ ದಯಮಾಡಿ ಪ್ರತಿಯೊಬ್ಬರು ಮಾತಾಡಬೇಕು, ಇದು ನನ್ನ ರಿಕ್ವೆಸ್ಟ್.
ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಸ್ನೇಹಿತರೆ, ಅಹಿಂದ ಸಮಾಜದ ಅಭಿಮಾನಿಗಳೇ, ಅಹಿಂದ ಸಭೆಯಲ್ಲಿ ಇದೇ ಮೊದಲನೇ ಸಾರಿ ನಾನು ಭಾಗವಹಿಸಿರ್ತಕ್ಕಂಥದ್ದು. ಅಹಿಂದ ಸಭೆ OBCಗೆಲ್ಲ ಬರ್ತಿದ್ವಿ, ಜನರಲ್ ಬರ್ತಿದ್ವಿ. ಅಹಿಂದ ಒಂದು ಕಾಲದಲ್ಲಿ ಜಾತಿ ವ್ಯವಸ್ಥೆ ತುಂಬ ಇತ್ತು. ನಾವೆಲ್ಲ ಉತ್ತಮ ಜಾತಿಯವರು ಒಂದೇ ಬೆಂಚ್ ಮೇಲೆ ಕೂತ್ಕೊಳ್ತಾ ಇರಲಿಲ್ಲ, ಉತ್ತಮ ಜಾತಿಯವರು ಕೂತ್ಕೊಳ್ತಾ ಇರಲಿಲ್ಲ. ನಾವು ವಿದ್ಯಾರ್ಥಿಗಳಾಗಿದ್ದಾಗ ಇನ್ನು ನಿಮ್ಮ ಈಗ SC ಇತ್ಯಾದಿಗಳಾಗಿದೆ, ST ಆಗಿದೆ. ಆವಾಗ AB AD ಈ ಥರ ಇತ್ತು.
ಅವರಂತೂ ಎಲ್ಲೋದ್ರು ಯಾರೋ ಮೂಲೆ ಬರ್ತಿರ್ತಾರೆ, ಅಲ್ಲೆಲ್ಲ ಮೂಲೆ ಕೂತ್ಕೊಳ್ತಿದ್ರು. ನಮಗೆ ಮೇಷ್ಟ್ರುಗಳು ಸಿಟ್ಕೊಂಡು ಹೊಡಿಬೇಕಲ್ಲ, ತಪ್ಪು ಮಾಡಿದಾಗ ಕಪಾಳಕ್ಕೆ ನಮಗೆ ಅವರಿಗೆಲ್ಲ ಕಪಾಳ ಹೊಡೆಯೋರು, ನಮಗೆ ಕೋಲ್ ತಗೊಂಡು ಹೊಡೆಯೋರು, ಮುಟ್ಬೇಕಾಗತ್ತಲ್ಲ ಅಂತ ಅಂಥ ಪರಿಸ್ಥಿತಿಯಲ್ಲಿ ಬೆಳೆದಂಥವ್ರು. ಇವತ್ತು ಬಹುಶಃ ಈ ದೇಶದಲ್ಲಿ ಸ್ವಾತಂತ್ರ್ಯ ಬಂದ ಮೇಲೆ ಕಾಂಗ್ರೆಸ್ ಸರ್ಕಾರ ಬಂದು ಗಾಂಧೀಜಿಯವರ ತತ್ವಗಳು ಮತ್ತು ಅಂಬೇಡ್ಕರ್ ಅವರ ಸಂವಿಧಾನದ ಪ್ರಕಾರ ಏನೋ ಅದೇನೋ ನಾವು ಅವರು ಮಾಡದೇ ಇದ್ದಿದ್ರೆ ನಾವಿನ್ನೂ ಗಡ್ಡೆ ಚಪ್ಪಲಿ ಕಾದು ಕೂತ್ಕೊಂಡು ಸ್ಕೂಲಲ್ಲಿ ಕೂತ್ಕೊಳ್ತಕ್ಕಂಥ ಪರಿಸ್ಥಿತಿಯಲ್ಲೇ ಬದುಕ್ತಿದ್ವೇನೋ ಅಂತ ನನಗೆ ಅನಿಸುತ್ತೆ. ಇದ್ರ ಮಧ್ಯದಲ್ಲಿ ನಾವು ಮುಂದೆ ಬರಬೇಕು ಅಂತಕ್ಕಂಥ ಪ್ರಜ್ಞೆ ನಮ್ಗೆ ಯಾಕೆ ಬಂತು? ಮೊದಲನೇದಾಗಿ ವಿದ್ಯೆ ಕಲಿತ್ವಿ, ಸ್ವಲ್ಪ ಜ್ಞಾನ ಬಂತು, ಬೇರೆ ಒಡನಾಟ ಎಲ್ಲ ಬಂತು. ಅದರಿಂದ ಸ್ವಲ್ಪ ಮತ್ತು ಹಿರಿಯರು ಇತ್ಯಾದಿ ಜನಗಳೆಲ್ಲ ಹೇಳಿದ್ರಿಂದ ನಮಗೆ ಸ್ವಲ್ಪ ಪ್ರಜ್ಞೆ ಬಂದು ಇವತ್ತು ಈ ಮಟ್ಟಕ್ಕೆ ಬಂದು ಅಹಿಂದ ಇತ್ಯಾದಿಗಳನ್ನ ನಾವು ಮಾಡ್ಕೊಂಡು ಸಂಘಟನೆ ಮಾಡಿ ಬದುಕಬೇಕು ಅಂತ ಒಂದು ತೀರ್ಮಾನಕ್ಕೆ ಬಂದಿದ್ದೀವಿ. ಆದರೂ ಕೂಡ ಸಾಕಾಗ್ತಾ ಇಲ್ಲ. ಅಹಿಂದದಲ್ಲಿ ಗುಂಪುಗಳು, ಅಲ್ಪಸಂಖ್ಯಾತರು, ಹಿಂದುಳಿದವರು, ದಲಿತರು ಇತ್ಯಾದಿ ಯಾರು ಇದ್ರು. ನಮ್ಮಲ್ಲಿ ಒಂದು ದುರ್ಬುದ್ಧಿ ಏನಿದೆ ಅಂದ್ರೆ ನನ್ನ ಪ್ರಕಾರ ಇಷ್ಟು ಜನ ದಲಿತರ ಪಕ್ಕದಲ್ಲಿ ಎಷ್ಟು ಜನ ನಾವು ಕೂತ್ಕೊಳ್ತೀವಿ, ಸ್ವಲ್ಪ ಯೋಚನೆ ಮಾಡೋಣ ನಾವು. ಯಾಕೆ ಬರಲಿಲ್ಲ ಅದು? ಅವ್ನು ಕೊಳಕಾಗಿದ್ರೆ ಬೇಡ, ನೀತಿವಂತ ಆಗಿದ್ರೆ, ಒಳ್ಳೆ ಮನುಷ್ಯ ಆಗಿದ್ರೆ, ವಿದ್ಯಾವಂತ ಆಗಿದ್ರೆ ಅವನ ಜೊತೆ ಕೂತ್ಕೊಂಡು ಮಾತಾಡೋಕ್ಕೇನು ಅನುಕೂಲ, ಅವನ ಜೊತೆ ಸೇರ್ಕೊಳ್ಳೋಕೆ. ನಮ್ಮಲ್ಲಿ ಈ ಕೀಳೆಮ್ಮೆ ಇದೆ, ಇದು ಯಾವಾಗ ಹೋಗುತ್ತೆ? ಪುಟ್ಟ ಹಾಕೊಂಡು ನಾವು ಆ ಮುಖಾಂತರ ನಾವು ಹೋರಾಟ ಮಾಡಬೇಕು ಅಥವಾ ಮುಂದುವರಿಬೇಕು ಅಂತಕ್ಕಂಥ ಉದ್ದೇಶ ಇಟ್ಕೊಂಡು ಸಂಚಾಲಕರು ಬಂದರೆ ಮುಂದೆ ಏನು ಮಾಡಬೇಕು, ಯಾವ ಥರ ನಾವು ಸಂಘಟನೆ ಮಾಡಬೇಕು. ಈಗ ನಾವು ಪ್ರತಿ ಊರಿನಲ್ಲೂ ಹೋಗಿ ನಾವು ಕೂತ್ಕೊಂಡು ಸಭೆ ಸೇರಿಸಿ ಮಾಡೋದು, ಭಾಷಣ ಮಾಡೋದು ಭಾಳ ಕಷ್ಟ ಆಗುತ್ತೆ. ಬರೀ ಹಬ್ಬ ಹರಿದಿನಕ್ಕೆ ಹೋಗ್ತೀವಿ, ಊರ ಮನೆಗೆ ಹೋಗ್ತೀವಿ, ಅಲ್ಲಿ ಕೂತ್ಕೊಂಡು ಅಲ್ಲಿದ್ದ ನಮ್ಮ ಜೊತೆಗಿದ್ದು ನೋಡಪ್ಪ, ಈ ಥರ ಒಂದು ಅಹಿಂದ ಒಂದು ಸಂಸ್ಥೆ ಇದಿದೆ, ಸಂಘಟನೆ ಇದೆ, ಆ ಸಂಘಟನೆ ನೀವೆಲ್ಲ ಬದುಕೊಡ್ಬೇಕು. ಯಾರು ನಾವು ಹಿಂದುಳಿದವರು ಅಂತ ನಮ್ಮ ಭಾವನೆ ಇದ್ರೂ ಕೂಡ ನಾವೆಲ್ಲ ಒಗ್ಗಟ್ಟಾಗಬೇಕು ಅನ್ನೋದನ್ನು ಯಾರೂ ನಾವು ಹೇಳದೇ ಇದ್ರೆ, ಆ ಥರ ಮಾಡದೇ ಇದ್ರೆ, ನಮ್ಮೂರಲ್ಲೇ ನಾವು ಅದನ್ನು ಕಲಿಸದೇ ಇದ್ರೆ ಮತ್ತೆ ನಾನು ಹೆಂಗೆ ಒಗ್ಗಟ್ಟಾಗೋದು ಹೇಗೆ? ಬರೀ ಹಿಂಗೆ ಭಾಷಣ ಮಾಡೋದು ನಡೀತಾ ಇರೋದು. ಅವರು ಅದನ್ನು ಕಾಮೆಂಟ್ ಮಾಡ್ಕೊಂಡು 3% ಇವತ್ತು ದೇಶದಲ್ಲಿ ಇದ್ದವರು ನಮ್ಮನ್ನು ಆಳ್ತಾರೆ ಅಂದರೆ ಎಷ್ಟು 75%, 71% ಇದ್ದವರು ನಮಸ್ಕಾರ ಮಾಡ್ಕೊಂಡೇ ಇರ್ತಕ್ಕಂಥ ಪರಿಸ್ಥಿತಿಯಲ್ಲಿ ಇದ್ದೀವಿ. ಅದರಿಂದ ನಾವು ಸಂಘಟಿತರಾಗಬೇಕು. ಸಂಘಟನೆ ಮಾಡ್ತಕ್ಕಂಥ ವಿಚಾರದಲ್ಲಿ ಹೇಗೆ ಏನು ನಿಮ್ಮ ಸಲಹೆಗಳು ಬರ್ತವೆ, ಅದರ ಪ್ರಕಾರ ನಾವೆಲ್ಲ ನಡ್ಕೊಂಡು ಹೋಗೋಣ ಅಂತಕ್ಕಂಥ ಮಾತನ್ನ ಸಂದರ್ಭದಲ್ಲಿ ಹೇಳ್ತಾ ಅವಕಾಶ ಕೊಡ್ತೀವಿ. ಎಲ್ಲರಿಗೂ ನಮಸ್ಕಾರ ಮಾಡಿ. ನನ್ನ ಪೇಷಂಟ್ ಕಾಯ್ತದೆ, ಅದಕ್ಕೆ ಹೋಗಬೇಕಾಗಿದೆ.
ಸಮಾಜವಾದದ ಮೂಸೆಯಲ್ಲಿ ಸೊಗಡಿನಲ್ಲಿ ಬೆಳೆದಂತ ಈ ಜಿಲ್ಲೆಯಲ್ಲಿ ಒಂದು ದೊಡ್ಡ ಸಮಾವೇಶವನ್ನ ಮಾಡಬೇಕು.
ಅಂತವರ ಕುಟುಂಬದವರನ್ನೇ ಕರೆಸಿ ಒಂದು ದೊಡ್ಡ ಸಮಾವೇಶ ನಡೆಸಿ ಈ ರಾಜ್ಯಕ್ಕೆ ಒಂದು ಮೆಸೇಜ್ ಅನ್ನು ಕಳಿಸ್ತಕ್ಕಂಥ ವ್ಯವಸ್ಥೆ ಆಗಬೇಕು ಅಂತೇಳಿ ಅನುಭವ ಮತ್ತು ಆಧಾರದ ಮೇಲೆ ನೀವು ಹೇಳಿದ್ರೆ ನಿಮ್ಮ ಹೃದಯದ ಧನ್ಯವಾದಗಳು. ಅದೊಂದು ಕಷ್ಟದಾಯಕವಾದ ಸಮಸ್ಯೆ, ಸಣ್ಣ ವಿಚಾರ ಅಲ್ಲ ಹೇಳ್ತಕ್ಕಂಥ ಮೂರ್ತಿಗಳು. ಯಾಕಂದ್ರೆ ಸಮಾಜವಾದವನ್ನ ಗೋಪಾಲಗೌಡ ಪುಸ್ತಕವನ್ನು ಓದಿದಾಗ, ಜೆ ಪಟೇಲ್ ಪುಸ್ತಕವನ್ನು ಓದಿದಾಗ ನಮಗೆ ಅದರ ಅರ್ಥವಾಗುತ್ತೆ. ಒಂದೊಂದು ಎಳೆ ಎಳೆಯಾಗಿ ಬಿಚ್ಚಿ ಬಿಚ್ಚಿ ಬಂದಂತ ಸಂದರ್ಭ, ಅವರು ಜೇಬಿನಲ್ಲಿ ಇಟ್ಕೊಂಡು ಹೋಗಿ ರಾಜಕಾರಣದಲ್ಲಿ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅನೇಕ ದಿಗ್ದರ್ಶನಗಳನ್ನ ಪುಸ್ತಕದಲ್ಲಿ ಇವತ್ತು ನಮ್ಮ ಉಪಮೇಯರ್ ಹೇಳಿದ್ದಾರೆ, ಇಲ್ಲ ಅಂತಲ್ಲ. ಆದ್ರೆ ಮುಂದೆ ಆಗುವವರ ಬಗ್ಗೆ ಚಿಂತೆ ಮಾಡ್ತಕ್ಕಂಥ ಇಲ್ಲಿ ಬಂದಿರತಕ್ಕಂಥ ಘಟಾನುಘಟಿಗಳಿದ್ದೀರಾ, ವೇದಿಕೆ ಮೇಲೆ ಇದ್ದೀರಾ, ಅದನ್ನ ಕಾರ್ಯರೂಪ ತರ್ತಕ್ಕಂಥ ವ್ಯವಸ್ಥೆಯಲ್ಲಿ ನಾವು ಸಹ ನಿಮ್ ಜೊತೆ ಕೈ ಜೋಡಿಸ್ತೀವಿ ಅನ್ನೋ ಮಾತನ್ನ ಜಾಸ್ತಿ ಹೇಳಿದ್ರೆ ನಿಮ್ ಜೊತೆ ಯಾವುದೇ ಸಂದರ್ಭದಲ್ಲಿ ಕೈ ಜೋಡಿಸ್ತೀವಿ ಅಂತ ಹೇಳೋದಕ್ಕೆ ನಾನು ಇಚ್ಛೆ ಪಡ್ತಾರೆ. ಇದೊಂದು ಕಷ್ಟ ಸಾಧ್ಯವಾದ ಮಾತು.
ನಾನು ಯಾವತ್ತೂ ಮರೆಯೋಕ್ಕಾಗೋದಿಲ್ಲ. ನಮ್ಮ ದಾಸಪ್ಪನವ್ರು ಇರ್ಬೋದು, ನಮ್ಮ ನಟರಾಜ್ ಇರ್ಬೋದು, ಇಲ್ಲಿ ನೆರೆದಿರುವಂಥ ಎಲ್ಲ ಅವರ ಸಹಕಾರ ತುಂಬಾ ಇದೆ. ನಮ್ಮ ಮಾಧವಪ್ಪನ ಮಗ ನಮ್ಮ ವಿಜಯ ಜೊತೆಲಿ ಯಾವಾಗಲೂ ಇದ್ದಾನೆ. ಹಾಗೆ ತಾವೆಲ್ಲರೂ ನಮ್ಮ.
ಎಲ್ಲರಿಗೂ ನಮಸ್ಕಾರ. ಈ ಅಹಿಂದ ಒಂದು ಸಮ್ಮೇಳನದ ಜಿಲ್ಲಾ ಸಂಚಾಲಕರ ಸಭೆಗೆ ರಾಜ್ಯ ಸಮಿತಿಯ ಮುಖ್ಯ ಸಂಚಾಲಕರಾದಂತಹ ಎಸ್ ಮೂರ್ತಿ ಸಾಹೇಬ್ರೆ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರೇ, ಇಲ್ಲಿ ಒಂದು ಹೊಸ ಚಿಂತನೆ ಪ್ರಾರಂಭ.
ಎಲ್ಲೆಲ್ಲ ಪಂಗಡಗಳು ಇದ್ದು ಅಸೆಂಬ್ಲಿಯಲ್ಲಿ ಅವರು 40 ಮೇಲೆ ಅವರ ಮೆಜಾರಿಟಿಗಳಿದ್ದಾವೆ. ನಾವು ಅದಕ್ಕಿಂತ ಜಾಸ್ತಿ ಇದ್ದು ನಾವು ಹೊರಗಡೆ ಆಗ್ಬಿಟ್ಟಿದ್ದೀವಿ. ಈ ಕಾಂತರಾಜ್ ವರದಿ ಇನ್ನೇನು ಈ ಶಿವಮೊಗ್ಗ ಒಂದು ಹಾಸ್ಪಿಟಲ್ ಇರೋದು ಏನಂದ್ರೆ ಇಲ್ಲಿ ಎಲ್ಲ ಹೋರಾಟ ಮಾಡಿರ್ತಕ್ಕಂಥದ್ದು ಕಾಗೋಡು ಚಳವಳಿ ಇರ್ಬೋದು, ಬಹಳಷ್ಟು ಚಳವಳಿ ಮಾಡಿ ಶಿವಮೊಗ್ಗ ಇಡೀ ರಾಷ್ಟ್ರದಲ್ಲಿ ಹೆಸರಾಗಿರ್ತಕ್ಕಂಥದ್ದು. ನೀನು ನೀರು, ಗಾಳಿ, ನೆಲ ಏನೇನು ಉಪಯೋಗ ಮಾಡ್ತಿದ್ಯಾ ಆ ರಾಷ್ಟ್ರಕ್ಕೋಸ್ಕರ ಯಾ ಜೀವ ಕೊಡಕ್ಕೂ ನೀನು ತಯಾರಾಗಿರ್ಬೇಕು. ಆಗ ನೀನು ಮುಸಲ್ಮಾನ ಅಂತ ಹೇಳಿ ನೀನು ಸಮಾಜ ಒಪ್ತದೆ ನಿನಗೆ. ನಾನು ಇಲ್ಲಿ ನಾನು ಬೆಳೆದಿರೋದು, ಹುಟ್ಟಿರೋದು.
ಎಲ್ಲರಿಗೂ ನಮಸ್ಕಾರ. ನಾನಿಲ್ಲಿ ಭಾಷಣ ಮಾಡಲಿಕ್ಕೆ ಬರಲಿಲ್ಲ, ನಿಮ್ಮ ಚಟುವಟಿಕೆಯನ್ನು ವೀಕ್ಷಣೆ ಮಾಡಲಿಕ್ಕೆ ಬಂದಂಥವನು. ಹಾಗೆಯೇ ನಿಮ್ಮೆಲ್ಲರ ಒಂದು ಬಲವಂತಕ್ಕೆ ಮಣಿದು ಒಂದೆರಡು ಮಾತನ್ನು ಆಡಲಿಕ್ಕೆ ನಾನು ಬಯಸ್ತೇನೆ. ನಾನು ಮೂಲತಃ ಪತ್ರಕರ್ತ. ಪತ್ರಿಕಾ ಕ್ಷೇತ್ರ ಸಾಕಷ್ಟು ಬೇಸರ ತಂದಿದ್ದರಿಂದ ಬೇರೆ ಕ್ಷೇತ್ರದಲ್ಲಿ ನಾನು ತೊಡ್ಕೋಬೇಕು ಅನ್ನೋ ಉದ್ದೇಶದಿಂದ ಈ ಹಿಂದುಳಿದ ವರ್ಗಗಳ ಜನರನ್ನ ಎಚ್ಚರಿಸುವಂಥ ಕಾರ್ಯದಲ್ಲಿ ತೊಡ್ಕೊಂಡೆ. ಆ ಹಿನ್ನೆಲೆಯಲ್ಲಿ ನಾವು ಶಿವಮೊಗ್ಗ ಜಿಲ್ಲೆಯಲ್ಲಿ ಹಿಂದುಳಿದ ಜನಜಾಗೃತಿ ವೇದಿಕೆ ಅನ್ನೋ ಒಂದು ಸಂಘಟನೆಯನ್ನು ಕಟ್ಟಿ ಅದರ ಮುಖಾಂತರ ಚಟುವಟಿಕೆಯನ್ನು ನಡೆಸ್ತಾ ಇದ್ದೀವಿ. ಅದರ ಸಂಚಾಲಕನಾಗಿ ನಾನು ಕೆಲಸ ಮಾಡ್ತಾ ಇದ್ದೇನೆ. ನಮ್ಮ ಮೂರ್ತಿ ಸಾಹೇಬರು ಹೇಳಿದ ಹಾಗೆ ಶಿವಮೊಗ್ಗದಲ್ಲಿ ಸಮಾಜವಾದಿ ಸಮಾವೇಶ ನಡೆಸುವಂತ ಒಂದು ಯೋಜನೆ ಏನಿದೆ, ನಿಜಕ್ಕೂ ಬಹಳ ಅತ್ಯಂತ ಒಂದು.
ಇಲ್ಲ ಅಂತ ನಾನು ಹಾಗೆ ಈ ಕಡೆ ಬರೋದಿಲ್ಲ. ಈಗ ಸಂಘಟನೆ ಅಂತಕ್ಕಂಥದ್ದು ಹಿಂದಿನ ಕಾಲದ ಹಿಂದಿನ ಕಾಲದಲ್ಲಿ ಇದ್ದಂತೆ ಈಗ ಇಲ್ಲ. ಆವಾಗ ಜನ ಸೇರ್ತಾ ಇದ್ರು, ಈಗ ಜನ ಸೇರ್ತಾ ಇಲ್ಲ. ಈಗ ಜನ ಯಾಕೆ ಸೇರ್ತಾ ಇಲ್ಲ ಅಂದ್ರೆ ರೀಲ್ಸ್ ನೋಡ್ತಾ ಇದ್ದಾರೆ, ರೀಲ್ಸ್ ಒಳಗಡೆ ಇದ್ದಾರೆ. ಈ ಟೆಕ್ನಾಲಜಿ ನಮ್ಗೆ ಏನೋ ತೊಂದರೆ ಕೊಡ್ತಾ ಇದೆ ಅನಿಸ್ತಾ ಇದೆ.
ಸರ್, ಈಗ ಹತ್ರ ಅಲ್ಲಿ ಹೋಗಿ ಮಾತಾಡಿ.
ಟೆಕ್ನಾಲಜಿ ಒಂದು ಲೆಕ್ಕದಲ್ಲಿ ಒಳ್ಳೇದಾಗಿದ್ರು ಇನ್ನೊಂದು ಲೆಕ್ಕದಲ್ಲಿ ನಮ್ಗೆ ತೊಂದರೆ ಕೊಡ್ತಾ ಇದೆ.
ಶಿವಮೊಗ್ಗ ಜಿಲ್ಲಾ ನಿಗಮ ಮಹಾಸಭಾ ಜಿಲ್ಲಾಧ್ಯಕ್ಷನಾಗಿದ್ದೀನಿ ಹಾಗೂ ಶಿವಮೊಗ್ಗ ಜಿಲ್ಲಾ ಸರ್ದಾರ್ ಸಮಾಜದ ಜಿಲ್ಲಾ ಸಂಚಾಲಕನಾಗಿದ್ದೀನಿ. ಅಖಿಲ ಕರ್ನಾಟಕ ಚರ್ಮಕಾರ ಮಹಾಸಭಾದ ಮುಖ್ಯ ಸಂಚಾಲಕನಾಗಿದ್ದೀನಿ. ಇನ್ನು ಹಿಂದುಳಿದ ಜನಜಾಗೃತಿ ವೇದಿಕೆ ಸಂಘಟನೆಯ ಸಂಘಟನಾ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ಇನ್ನು ಹೆಸರು ಹೇಳಿದ್ರೆ ಬಹಳ ಉದ್ದ ಇದೆ, ಆದರೂ ನಿರಂತರವಾಗಿ ಶೋಷಿತ ವರ್ಗದವರ ಧ್ವನಿಯಾಗಿ ದಿನನಿತ್ಯ ಬೆಳಗ್ಗೆ 6 ಗಂಟೆಯಿಂದ ಹಿಡಿದು ರಾತ್ರಿ 12 ಗಂಟೆವರೆಗೂ ಎಲ್ಲೆಲ್ಲಿ ಕಾಣ್ತೀರೋ ಆ ರೀತಿ ನಾನು ಕೆಲಸ ಮಾಡ್ತಾ ಇರ್ತೀನಿ. ಇನ್ನು ಬೆಳಗ್ಗೆ ಬಂದು ಸಮಾಜ ಸೇವೆಯಲ್ಲಿ ಯಾರು ಮಾಡ್ತಾ ಇರ್ತೀನಿ. ಬೀದಿ ಬದಿ ದಮನೀಯರು ಯಾರು ಆಲ್ಮೋಸ್ಟ್ ಅವ್ರಿಗೆ ಧ್ವನಿ ಇಲ್ವೋ ಅವ್ರಿಗೆ ಧ್ವನಿಯಾಗಿ ಆಶ್ರಯ ಕೊಡ್ತಾ ಪ್ರತಿಯೊಂದನ್ನು ವ್ಯವಸ್ಥೆ ಮಾಡ್ತಾ ಈ ಧ್ವನಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ಹಾಗೆ ಅಹಿಂದ ವರ್ಗದಲ್ಲಿ ನೆನ್ಕೊಟ್ಟಿರುವಂಥ ಸಂಘಟನೆ ಕೆಲಸ ನಾನು ನಿರಂತರವಾಗಿ ನಾನು ಏನು ನಮ್ಮ ಮುಖಂಡರಿದ್ದಾರೆ ಅವ್ರಿಗೆ ದಿನನಿತ್ಯ ಸ್ಪಂದಿಸ್ತಾ ವರ್ಕನ್ನು ನಾನು ಮಾಡ್ತಾ ಇದ್ದೀನಿ. ರಾಜ್ಯ ಮಟ್ಟಕ್ಕೆ, ರಾಷ್ಟ್ರ ಮಟ್ಟಕ್ಕೂ, ಯಾಕಂದ್ರೆ ಬೇರೆ ಜಿಲ್ಲೆಯಲ್ಲಿ ಏನಾಗುತ್ತೆ ಗೊತ್ತಿಲ್ಲ, ಶಿವಮೊಗ್ಗ ಜಿಲ್ಲೆಯಲ್ಲಿ ಒಂದು ಪವಿತ್ರ ಒಂದು ಸ್ಥಾನ ಇದೆ, ಏನು ಪುಣ್ಯಕ್ಷೇತ್ರ ಏನು ಅಂತ ಹೇಳ್ತೀವೋ ಆ ರೀತಿ ಒಂದು ಪವಿತ್ರ ಸ್ಥಳ ಇದೆ. ಯಾವುದೇ ಒಬ್ಬ ಸಾಮಾನ್ಯ ಮನುಷ್ಯ ಆದ್ರೂ ಸುಧಾ ಇಲ್ಲಿ ಒಂದು ಧ್ವನಿ ಎತ್ತಿದ್ರೆ ರಾಷ್ಟ್ರ ಮಟ್ಟಕ್ಕೆ ಮುಟ್ಟತ್ತೆ. ಯಾವ ಜಿಲ್ಲೆಯಲ್ಲಿ ಮುಟ್ಟಂತ ಗೊತ್ತಿಲ್ಲ, ಯಾವ ರಾಜ್ಯದಲ್ಲಿ, ಇಲ್ಲಿ ಮಾತ್ರ ಈ ಜಿಲ್ಲೆಯಲ್ಲಿ ಸೊರಬ, ಶಿಕಾರಿಪುರ, ಸಾಗರ, ಒಂದು ಕುಗ್ರಾಮದಲ್ಲಿ ಒಬ್ಬ ವ್ಯಕ್ತಿ ಒಂದು ಧ್ವನಿ ಎತ್ತಿದ್ರೆ ರಾಷ್ಟ್ರ ಮಟ್ಟಕ್ಕೆ ಮುಟ್ಟುವಂತಹ ಕ್ಷೇತ್ರ ಇದೆ. ಹಾಗಾಗಿ ನೀವು ಮುಖ್ಯ ಸಂಚಾಲಕ ಮೂರ್ತಿಯವರಿಗೆ ಬಂದು ನಮ್ಮನ್ನ ಸಂಘಟನೆ ಮಾಡ್ಲಿಕ್ಕೆ ಹೇಳಿದ್ರೆ ಇದನ್ನ ರಾಷ್ಟ್ರ ಮಟ್ಟಕ್ಕೆ ಮುಟ್ಟಿಸೋ ಜವಾಬ್ದಾರಿ ನಮ್ಮೆಲ್ಲರ ಶಕ್ತಿ ಕೂಡ ನಿಮ್ಮ ಹತ್ರ ಕೈ ಜೋಡಿಸುತ್ತೆ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ಧನ್ಯವಾದ.
ಬೆಳೆದಿರ್ತಕ್ಕಂಥವನು ನಾನು. ಭಾರತೀಯ ಜೀವ ನಿಗಮದ ಪ್ರತಿನಿಧಿಯಾಗಿ 25 ವರ್ಷ ಸೇವೆ ಮಾಡ್ತಾ, ಹಾಲುಮತ ಮಹಾಸಭಾ ರಾಜ್ಯ ಸಂಚಾಲಕನಾಗಿ, ಕೃಷಿಕ ಸಮಾಜದ ತಾಲೂಕು ಡೈರೆಕ್ಟರ್ ಆಗಿ.
ನಮ್ಮ ಸಂವಿಧಾನದ ಅರಿವನ್ನು ಸಹ ಅಲ್ಲಿ ಮೂಡಿಸ್ಬೇಕಾಗುತ್ತೆ. ಎಲ್ಲ ಜನಾಂಗದಲ್ಲಿ ಮೀಸಲಾತಿಯ ಒಂದು ಕೊರತೆ, ಮೀಸಲಾತಿ ಏನು ಬರೀ SC STಗೆ ಮಾಡ್ತಾ ಇದೆ, ಈ ಒಂದು ಕಾನ್ಸೆಪ್ಟನ್ನು ಅವರಲ್ಲಿ.
ನಾನು ರಿಕ್ವೆಸ್ಟ್ ಮಾಡ್ಕೊಳ್ಳೋದಿಷ್ಟೇ, ಮಾನ್ಯ ಎಸ್ ಮೂರ್ತಿ ಅವರಿಗೆ, ಈ ಸಂವಿಧಾನದವರಿಗೆ ಏನು ಡೆಮಾಕ್ರಸಿಯಲ್ಲಿ ಎಲೆಕ್ಟೆಡ್ ಬಾಡಿಗೆನೆ ಒಂದು ಶಕ್ತಿ ಇರೋದ್ರಿಂದ ದಯಮಾಡಿ ಅಹಿಂದ ಬಂದಂತ ಅಹಿಂದ ನಾಯಕ ಅಂತ ಹೇಳಿ ಮಾನ್ಯ ಮುಖ್ಯಮಂತ್ರಿ.
ನಲ್ಲಿ ಅವ್ರ ಜೊತೆ ಸಂಪರ್ಕದಲ್ಲಿದ್ದೆ. ಹಾಗೆ ನಮ್ಮ ಶಿವಮೊಗ್ಗ ಜಿಲ್ಲೆಯಲ್ಲಿ ಏನು ನಮ್ಮ ಬಹುಮತ ಸಂಘಟನೆ ಹಾಲಪ್ಪನವರು, ವೆಂಕಟೇಶ್ ಅವರು, ಮೊದಲೇ ಅವರು, ಮತ್ತು ನಮ್ಮ ಶಕ್ತಿ ಮೆಡಿಕಲ್ಸಿನ ನಮ್ಮ ಬಾಣಪ್ಪನವರು, ಇಂತಹ ಘಟಾನುಘಟಿಗಳು ಕಟ್ಟಿದಂಥ ಒಂದು ಶಿವಮೊಗ್ಗದಲ್ಲಿ ಒಂದು.
ಮುಖ್ಯ ಸಂಚಾಲಕರಾದ ಮೂರ್ತಿ ಸರ್ ಅವರೇ ಹಾಗೂ ವೇದಿಕೆ ಮೇಲೆ ಇರ್ತಕ್ಕಂಥ ಅಂತ ಹೇಳಿ ನಾನು ತಿಳ್ಕೊಂಡೆ. ಕಾರಣ ಬೆಂಗಳೂರಿಂದ ಬಂದು ಮೂರ್ತಿಯವರು ನಿನ್ನೆನೆ ಬಂದು ಉಳ್ಕೊಂಡು ಇವತ್ತು ತುಂಬ ಒಂದು ಕಾರ್ಯಕ್ರಮ ಯಶಸ್ವಿ ಮಾಡಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ನಿರ್ಣಯ ತಗೊಂಡಿರೋ ಸ್ವಾಗತ. ಆದರೆ ಅದರ ಜೊತೆಯಲ್ಲಿ ನನ್ನ ಒಂದು ಅನಿಸಿಕೆ.
ಶ್ರಾವಣ ಸಾಲದಿಂದ ನಾನು ಮೆಂಬರ್ ಆಗಿ ಬಂದಿದ್ದೀನಿ ಸರ್. ನಾನು ಹೇಳ್ತಾ ಇದ್ದೆ, ಸಮಾವೇಶ ಮಾಡ್ತಾರೆ ಅಂತ ಹೇಳ್ತಾ ಇದ್ರೆ ನಾವು ಬಂದಂತ ಜನಗಳು ಈಗ ಆ ಜನಗಳನ್ನ.
ಹೋಗಿದ್ರೆ ಈ ಮೂರು ಜಾತಿಗಳಿಗೆ ಅವಕಾಶವೇ ಇರ್ತಿರ್ಲಿಲ್ಲ. ಮೂರು ಜಾತಿ ಅಂತಂದ್ರೆ ಅಲ್ಪಸಂಖ್ಯಾತರು ಅಂತಂದ್ರೆ ಮುಸಲ್ಮಾನರು, ಕ್ರಿಶ್ಚಿಯನ್ರು, ಬೌದ್ಧರು, ಸಿಖ್ಖರು, ಜೈನರು, ಪಾರ್ಸಿಗಳು. ಇಷ್ಟು ಜನಗಳಿಗೆ ಈ ದೇಶದಲ್ಲಿ ಬದುಕತಕ್ಕಂತ ಹಕ್ಕೇ ಇರ್ತಿರ್ಲಿಲ್ಲ. ಹಿಂದುಳಿದ ಜಾತಿಯವರು ಇವತ್ತು ಬದುಕಿರೋದು ಅಂತಂದ್ರೆ ಸಂವಿಧಾನದ ಮೂಲಕ. 32% ಇವತ್ತು ರಾಜ್ಯ ಮಟ್ಟದಲ್ಲಿದೆ, 27% ಮೀಸಲಾತಿ ಕೇಂದ್ರ ಮಟ್ಟದಲ್ಲಿ ಇದೆ ಅಂತಂದ್ರೆ it is because of constitution. ಹಾಗೇನೆ ಅಲ್ಪಸಂಖ್ಯಾತರು ಇವತ್ತು ಬದುಕಿದ್ದಾರೆ ಅಂತ ಅಂದ್ರೆ, ಅವರಿಗೆ ರಕ್ಷಣೆ ಇದೆ ಅಂತಂದ್ರೆ ಸಂವಿಧಾನದ ಮೂಲಕ ಅವರಿಗೆ ರಕ್ಷಣೆ ಇದೆ. ದಲಿತರಿಗೆ ಇವತ್ತು ಮೀಸಲಾತಿ ಅಥವಾ ಸವಲತ್ತುಗಳು ಬರ್ತಾ ಇದೆ ಅಂತಂದ್ರೆ ಅದು ಸಂವಿಧಾನದ ಮೂಲಕ. ಆದ್ದರಿಂದ ನಾವು ಮುಂದಿನ ದಿನಗಳಲ್ಲಿ ಅಹಿಂದ ಸಮಾವೇಶ ಮಾಡಬೇಕೇ ಹೊರತು ಸಮಾಜವಾದಿ ಸಮಾವೇಶವನ್ನು ಮುಂದಿನ ಘಟ್ಟಗಳಲ್ಲಿ ಯೋಚನೆ ಮಾಡಬೇಕು. ದಯವಿಟ್ಟು ಯಾರು ಬೇಸರ ಮಾಡ್ಕೋಬೇಡಿ. ಅಹಿಂದ ಸಮಾವೇಶದ ಮೂಲಕ ಈ ದೇಶದಲ್ಲಿ ಅಲ್ಪಸಂಖ್ಯಾತರಿಗೆ ಏನು ಅವಮಾನ ಆಗ್ತಾ ಇದೆ, ಹಿಂದುಳಿದವರಿಗೆ ಏನು ಅವಮಾನ ಆಗ್ತಾ ಇದೆ, ದಲಿತರಿಗೆ ಏನು ಅವಮಾನ ಆಗ್ತಾ ಇದೆ ಅಂತಕ್ಕಂಥದ್ದನ್ನು ನಾವು ಪ್ರಚಾರ ಮಾಡಬೇಕಾಗಿದೆ. ಜೊತೆಗೆ ಈ ದೇಶದಲ್ಲಿ ಹಿಂದುಳಿದ ಜಾತಿಯವರು ಒಬ್ಬ ಪ್ರೈಮ್ ಮಿನಿಸ್ಟರ್ ಆಗ್ಬೇಕು ಅಂತಂದ್ರೆ ಸುಮಾರು ಎಷ್ಟು ವರ್ಷ ಕಾಯ್ಬೇಕಾಯ್ತು? ದೇವೇಗೌಡರ ಪೀರಿಯಡ್ ವರೆಗೂ ನಾವು ಕಾಯ್ಬೇಕಾಯ್ತು. ನೆಹರು ಬ್ರಾಹ್ಮಣ ಜಾತಿಗೆ ಸೇರಿದವರು. ಆನಂತರ ನೆಕ್ಸ್ಟ್ ಬಂದಂತ ಯಾರು? ಲಾಲ್ ಬಹದ್ದೂರ್ ಶಾಸ್ತ್ರಿ, ಉನ್ನತ ಬಲಾಢ್ಯ ಜಾತಿಗೆ ಸೇರಿದಂತ ಕಾಯಸ್ಥ ಕುಟುಂಬದವರು. ಆನಂತರದಲ್ಲಿ ಬಂದಂತ ಇಂದಿರಾ ಗಾಂಧಿ ಬ್ರಾಹ್ಮಣರು. ಆನಂತರ ಬಂದಂತ ಯಾರನ್ನೇ ತಗೊಳ್ಳಿ, ರಾಜೀವ್ ಗಾಂಧಿ ಆಗಿರ್ಬೋದು ಅಥವಾ VP Singh ಆಗಿರ್ಬೋದು, ಎಲ್ಲ ಬಲಾಢ್ಯ ಜಾತಿಯವರು ಮತ್ತೆ ಬ್ರಾಹ್ಮಣರೇ ಆಗಿದ್ದಾರೆ. ನಾವು ಇಲ್ಲಿ ಒಂದು ಅರ್ಥ ಮಾಡ್ಕೋಬೇಕೇನಂತಂದ್ರೆ, ಒಂದು ಕರ್ನಾಟಕದಲ್ಲೇ ತಗೊಳ್ಳಿ, ಒಬ್ಬ ಹಿಂದುಳಿದ ಜಾತಿಗೆ ಸೇರಿದಂತ ಯಾರು? ನಮ್ಮ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗ್ಬೇಕಾದ್ರೆ ಸ್ವಾತಂತ್ರ್ಯ ಬಂದು ಸುಮಾರು 68-70 ವರ್ಷ ಕಾಯ್ಬೇಕಾಗುತ್ತೆ. ನಾನು ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತಂದ್ರೆ, ಅಹಿಂದ ಸಮಾವೇಶ ಮಾಡಬೇಕೇ ಹೊರತು ಸಮಾಜವಾದಿ ಸಮಾವೇಶ ನಂತರದ ದಿನಗಳಲ್ಲಿ. ಇದನ್ನೇ ನಾವು ಇನ್ನೂ.
ರೀಚ್ ಆಗಿಲ್ಲ. ಯಾಕೆಂತಂದ್ರೆ ಹಿಂದುಳಿದ ಜಾತಿಗಳಿಗೆ ಸವಲತ್ತುಗಳನ್ನು ಕೊಡಬೇಕು ಅಂತ ಸಂವಿಧಾನದಲ್ಲಿ 1950ರಲ್ಲೇ ಹೇಳಿದ್ರು ಸಹ ಕೇಂದ್ರ ಸರ್ಕಾರದ ಮಟ್ಟದಲ್ಲಿ, ಕೇಂದ್ರದ ಮಟ್ಟದಲ್ಲಿ ಮೀಸಲಾತಿ ಬರಬೇಕಾದ್ರೆ 40 ಕಾಲೇಜನ್ನು ನಡೆಸ್ತಾ ಇದ್ದಾರೆ, ಇಂಜಿನಿಯರಿಂಗ್ ಕಾಲೇಜುಗಳನ್ನು ನಡೆಸ್ತಾ ಇದ್ದಾರೆ, ಆಸ್ತಿ ಪಾಸ್ತಿಯನ್ನು ಎಷ್ಟು ಹೊಂದಿದ್ದಾರೆ, ಇದ್ರ ಕಡೆಗೆ ನಾವು ಗಮನ ಹರಿಸಬೇಕು. ಆದ್ರಿಂದ ನನ್ನ ದೃಷ್ಟಿಯಲ್ಲಿ ಸಮಾಜವಾದಿ ಸಮಾವೇಶಕ್ಕಿಂತ ಅಹಿಂದ ಸಮಾವೇಶ ಮಾಡೋದು ಮುಖ್ಯ. ಅಲ್ಲಿ ಈ ಮೂರು ಜನಾಂಗದ ಸಮಸ್ಯೆಗಳನ್ನು ನಾವು ಹೈಲೈಟ್ ಮಾಡೋದ್ರ ಮೂಲಕ ರಾಜ್ಯವನ್ನ ಮತ್ತು ಕೇಂದ್ರವನ್ನ ಎಚ್ಚರಿಸ್ತಕ್ಕಂಥ ಕೆಲಸವನ್ನ ಮಾಡಬೇಕು ಅಂತ ಅಂದ್ಬಿಟ್ಟು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಬಹಳ ಜನ ಅಧಿಕಾರಿಗಳಾಗಿರ್ತಾರೆ ಈ ಸಮುದಾಯಗಳಲ್ಲಿ. ನನ್ನ ಸಮಾಜಗಳಿಗೆ, ನಮ್ಮ ಜನಾಂಗಗಳಿಗೆ, ನಮ್ಮ ಅಹಿಂದಗಳಿಗೆ ಆಗಿರ್ತಕ್ಕಂಥ ಅನ್ಯಾಯವನ್ನ ವಿರುದ್ಧ ಹೋರಾಟ ಮಾಡಬೇಕು ಅಂತ ಒಂದು ದಿಟ್ಟು ನಿರುತ್ತಂತ ಮೂರ್ತಿಯವರೇ, ಗೆಳೆಯರು, ಹೋರಾಟಗಾರರಂತ ದೀನಾ ಶ್ರೀನಿವಾಸರೇ, ವಿಶೇಷವಾಗಿ ಈ ಅವರೇ, ಎಲ್ಲ ನನ್ನ ಬಂಧುಗಳೇ, ನಮ್ಮ ರಾಜಣ್ಣವರೇ, ನಾನು ಹೆಚ್ಚು ಮಾತಾಡಕ್ ಹೋಗಲ್ಲ. ಈಗೆಲ್ಲ ಮಾತಾಡಿರೋ.
ಜೊತೆಗೆ ಅಗಳ ಮಾದಪ್ಪನವರು ಮೊದಲಿಂದ ಭಾಷಣ ಅಲ್ಲೇ ಅವರು ಜೋರು. ಟೈಮ್ ಸಿಕ್ಕಿದ್ರೆ ಇನ್ನೂ ಸ್ವಲ್ಪ ಮಾತಾಡೋರು, ಟೈಮ್ ಆಗಿದೆ ಅಂತ ತಾವು ಹೇಳಿದ್ದಕ್ಕೆ ಕಡಿಮೆ ಮಾಡಿದ್ರು.
ಅಹಿಂದ ವರ್ಗದವರು ಈಗ ಜಯಮೃತ್ಯುಂಜಯ ಸ್ವಾಮಿ ನಿನ್ನೆನೂ ಮತ್ತೆ ಎಚ್ಚರಿಕೆ ಕೊಟ್ಟವರು, ಮಾಡದೇ ಇದ್ರೆ ಬೇರೆ ರೀತಿ ಹೋರಾಟ ಮಾಡ್ತೀವಿ. ಕಾಂಗ್ರೆಸ್ ದಳ, ಬಿಜೆಪಿ ಎಲ್ಲ MLAಗಳು ಹೇಳಿದ್ರು, ನಮ್ಮ 2A ಮೀಸಲಾತಿ ವೀರಶೈವರಿಗೆ, ಲಿಂಗಾಯತರಿಗೆ ಕೊಡ್ತಾ ಇಲ್ಲ, ನಾವು ಮತ್ತೆ ಹೋರಾಟ ಪ್ರಾರಂಭ ಮಾಡ್ತೀವಿ ಅಂತ.